ನಮಸ್ಕಾರ ಸ್ನೇಹಿತರೆ, welcome back to Akash Managuli family vlog. ಎಲ್ಲರೂ ಹೆಂಗದಿರಿ? ಆರಾಮದಿರಿಲ್ರಿ? ನಾವು ಆರಾಮದೀವಿ. ಬರ್ರಿ, ಇವತ್ತಿನ ಲಾಗ್ ಏನದ ಅಂತ ಹೇಳ್ತೀನಿ. ನಾವು ಮೊನ್ನೆ ಭಜನಕ್ಕೆ ಘತ್ತರಗಿ ಭಾಗಮ್ಮಗೆ ಹೊಂಟಿದ್ವಿ. ಇದು ಭೀಮಾ ನದಿ ನೋಡ್ರಿ. ಸೊ ನೈಟ್ ಆಗಿತ್ತು. ಆ್ಯಕ್ಚುಲಿ ಭಜನಾ ಆ ಕಡೆ ಇತ್ತ, ಹಾಗಾಗಿ ಸೊ ದಾರ್ಯಾಗ ಯಾಕೆ ಬಿಟ್ಟು ಹೋಗೋದು ಅಂಥೇಳಿ ಗತ್ತರ್ಗಿಗೆ ಭಾಳ ದಿನ ಆಯ್ತು ಹೋಗಿದ್ದಿಲ್ಲ, ಹೋಗಿದ್ದೀವಿ ನೋಡ್ರಿ. ನೀವು ಏನ್ರಿ ಆ ಕಡೆ ರೂಟ್ ಅಫ್ಜಲ್ಪುರದ ಹೋಗ್ತೀರಂತಂದ್ರೆ ಮೊರಟಿಗಿದಿಂದ 9 ಕಿಲೋಮೀಟ್ರ್ ಆಗುತ್ತೆ ನೋಡ್ರಿ. ನೀವು ಖಾಲಿ ಇದ್ರಂದ್ರೆ ಹೋಗಿ ದೇವ್ರಿಗೆ ದರ್ಶನ ಮಾಡ್ಕೊರಿ. ಇದು ಘತ್ತರಗಿ ಭಾಗಮ್ಮದ ಎಂಟ್ರೆನ್ಸ್ ನೋಡ್ರಿ.
ಬರ್ರಿ ಫ್ರೆಂಡ್ಸ್, ಇದು ಘತ್ತರಗಿ ಬಾಗಮ್ಮ ಎಂಟ್ರೆನ್ಸ್.
ಗಾಡಿ ಈ ಕಡೆ ಪಾರ್ಕಿಂಗ್ ಮಾಡಿ ಎಲ್ಲರೂ ಹೊಂಟೀವಿ ದರ್ಶನ ಮಾಡ್ಕೊಳಕ್ಕೆ. ಇದೆಲ್ಲ ನಮ್ಮ ಭಜನಾ ಟೀಮ್ ನೋಡ್ರಿ, ಇಷ್ಟು ಜನ. ಇವರು ಕಿರ್ಶಾಳ್ ಸಿದ್ದಣ್ಣ ಹಿಂದೆ ಹಾಡೋರು ಅವರು. ಇದು ಎಂಟ್ರೆನ್ಸ್ ಗುಡಿ ನೋಡ್ರಿ ಇದು ಫಸ್ಟಿಗೆ. ಇದು ಭವನ್ ಅಂತ್ರಿ, ಅಂದ್ರೆ ಏನ್ರ ಮ್ಯಾರೇಜ್ ಇದು ಆಗ್ತಿತ್ತಂದ್ರೆ ಇಲ್ಲಿ ಮಂಗಲ್ ಭವನ ಅಂತ ಇಲ್ಲೇ ಮ್ಯಾರೇಜ್ ಮಾಡ್ತಾರಂತ್ರಿ.
ಇದೇನ್ ಮಂಗಲ್ ಭವನ್ ಏನ್ರಿ ಅಣ್ಣ?
ಮತ್ತೇನ್ರಿ ಜಡಿ ತೆಗಿಯೋ ಕಾರ್ಯಕ್ರಮ ಅದೆಲ್ಲ ಅಲ್ಲೇ ನಡೆಸ್ತಾರ. ಭಾಳ ಚಂದ ಅದ ರೀ. ಮಳಿ ಅದು ಏನು ಬಂದ್ರೂ ತೊಯ್ಲಾರ್ದಂಗ. ಇದು ದೇವ್ರ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ರೀ. ಇದು ಸೆಕೆಂಡ್ ಎಂಟ್ರೆನ್ಸ್. ನಮಸ್ಕಾರ ಮಾಡಿ ಈಗ ಹೊಂಟಿವಿ ನೋಡ್ರಿ.
ಒಳಗ್ ಹೋಗ್ಬೋದ್ರಿ.
ದೇವ್ರ ದರ್ಶನ ಮಾತ್ರ ಭಾಳ ಚಂದ ಐತ್ರಿ. ಆ್ಯಕ್ಚುಲಿ ನಾವು ಹೋಗಿದ್ದು ಸೋಮವಾರ ದಿನ ಹೋಗಿದ್ವಿ. ಸೋಮವಾರ ದಿನ ಜಾಸ್ತಿ ಜನ ಇರುದಿಲ್ಲ ಅಂತ್ರಿ. ಅದೇ ಮಂಗಳವಾರ, ಶುಕ್ರವಾರ ಮತ್ತು ಅಮಾವಾಸ್ಯೆ ಅದು ಇರ್ತಲ್ಲ, ಫುಲ್ ಗರ್ದಿ ಅಂದ್ರೆ ಗರ್ದಿ. ಪಾಲ್ಕಿ ನೋಡ್ರಿ ಇದು. ಅಲ್ಲಿ ಆ್ಯಕ್ಚುಲಿ ಕ್ಯಾಮ್ರಾ ಹಿಡಿಬೇಡ ಅನ್ನತ್ತಿದ್ರಿ, ಸುಮ್ಮ ಅಷ್ಟೇ ಅವ್ರಿಗೆ ಗೊತ್ತಿರ್ಲಾರ್ದಂಗೆ ಹಿಡಿದ್ವಿ. ಇದು ನೋಡ್ರಿ ಗರ್ಭಗುಡಿದು. ದೇವ್ರಿಗೆ ನೀವು ನಮಸ್ಕಾರ ಮಾಡ್ರಿ. ಭಾಳ ಚಂದ ದರ್ಶನ ಆಯ್ತು ನಮ್ದಂತ್ರು ಅವತ್ತು. ದೇವಿ ನೋಡ್ರಿ, ಭಾಗ್ಯವಂತಿ ದೇವಿ. ಸುಮ್ಮನೆ ಗೊತ್ತಿರ್ಲಾರ್ದಂಗೆ ಒಳಗೆ ವಿಡಿಯೋ ಆನ್ ಮಾಡಿದ್ದೆ ನಾನು. ಇದು ನೋಡ್ರಿ, ಅಲ್ಲಿ ಟೆಂಪಲ್ ಎದುರುಗಡೆ ನಾವ್ ಏನ್ ಅನ್ಕೊಂಡು ಇದು ಕಲ್ಲು ಎತ್ತಬೇಕಂತ ಅಂದ್ರೆ ಸಕ್ಸಸ್ ಆಗ್ತಿತ್ತಂದ್ರ ಕಲ್ಲು ಮ್ಯಾಲೆ ಎತ್ತೈತಂತ್ರಿ, ಇಲ್ಲಾಂದ್ರೆ ಇಲ್ಲ. ಇದು ಸುತ್ತ ಹಾಕಾತಿದ್ವಿ ದೇವ್ರಿಗೆ. ಇವ್ರಂದ್ರೆ ಆಬ್ವಿಯಸ್ಲಿ ಗೊತ್ತದ ನಮ್ಮ ಮನೆಯವರು.
ಇದು ಬಂದೇ ಮಾಡಿದ್ರನ್ರಿ ಇದು?
ಇದು ಸಿಡಿ ಆಡ್ತಿದ್ರಲ್ರಿ ಅವಾಗ, ಅದು ನೋಡು ಅಲ್ಲೇ ಗ್ಲಾಸ್ನಾಗೆ ಇಟ್ಟರಿ. ಈಗ ಇದನ್ ಸಿಡಿ ಗೌರ್ಮೆಂಟ್ ಬ್ಯಾನ್ ಮಾಡೈತಿ, ನೆಲ್ ಸಿಡಿ ಅಂತ ಆಡ್ತಾರಂತ್ರಿ.
ಆ್ಯಕ್ಚುಲಿ ನಾವು ಎಲ್ಲಿ ಹೋದ್ರೂ ಜಾತ್ರೆ ಇರ್ಲಾರ್ದಾಗ ಹೋಗ್ಬೇಕು ನೋಡ್ರಿ, ಅಂದ್ರೆ ಮಾತ್ರ ದೇವ್ರ ದರ್ಶನ ಭಾಳ ಚಲೋ ಆಗುತ್ತೆ. ಮುಗಿಸ್ಕೊಂಡು ಬಂದ್ವಿ ಹೊರಗೆ ಕಾರಿನ ಕಡೆ.
ನೀನೇ ಮಾತಾಡಕ್ ಕೊಟ್ಬಿಟ್ಟಿವಲ್ಲ ಈಗ.
ನಮ್ಮ ಮನೆಯವ್ರಿಗೆ ಮಾತಾಡಂದ್ರೆ ಎಲ್ಲ ನನಗೆ ಕೊಟ್ಟು ಬಿಟ್ಟಾರಂತ್ರಿ ಮಾತಾಡಕ.
ಘತ್ತರಗಿ ಭಾಗಮ್ಮ ಅವರ ಸನ್ನಿಧಿಯಲ್ಲಿದ್ದೀವಿ.
ಇವ ಗುಂಡು ಅಣ್ಣ ಡ್ರೈವರ್.
ಈಗ ನೆಕ್ಸ್ಟ್ ಎಲ್ಲಿಗ್ರಿ?
ಇವಾಗ ನೆಕ್ಸ್ಟ್ ನಾವು ಅಫ್ಜಲ್ಪುರ್ಗೆ ಹೊಂಟಿದ್ದೀವಿ.
ಹಾ ಸರಿ, ಹೋಗೋಣ.
ಅಫ್ಜಲ್ಪುರಿಂದ ನೆಕ್ಸ್ಟ್ ಪಯಣ ಮೈಂದರ್ಗಿ, ಅಕ್ಕಲ್ಕೋಟ್ ಕಡೆಗೆ.
ಮೈಂದರ್ಗಿ. ಹಾ ಹಾ, ಬರ್ರಿ ಹೋಗೋಣ ಬರ್ರಿ.
ಇದು ಹೊರಗೆ ಸ್ಪೇಸ್ ನೋಡ್ರಿ ಇಷ್ಟೆಲ್ಲ.
ನಿಲ್ಸಾರ ನೋಡ್ರಿ ಇವ್ರು. ನೆಕ್ಸ್ಟ್ ಈಗ ದೇವ್ರ ದರ್ಶನ ಮಾಡ್ಕೊಂಡ್ವಿ.
ಎಲ್ಲ ಭಾಳ ಸಿಸ್ಟಮ್ ಆಗೈತಿ.
ಸರಿ ಅಮ್ಮ, ಸರಿ ಈ ಕಡೆ ಸಾನು. ಇದು ಘತ್ತರಗಿ ಭಾಗಮ್ಮ ಟೆಂಪಲ್ ಹೊರಗಡೆ ನೋಡ್ರಿ, ಇಷ್ಟೆಲ್ಲ ಸ್ಪೇಸ್ ಇರೋದು.
ಆಯ್ತು, ಎಲ್ರು ಬಂದು ಗಾಡ್ಯಾಗ ಕುಂತ್ರು. ನಮ್ಮ ಸಾನು ಒಂದು AC on ಮಾಡೋಣ ಅಂತಿದ್ದಳ್ರಿ. ಶೆಕಿ ಅಂದ್ರೆ ಶೆಕಿ.
ನೋಡಲ್ ಡೀಸೆಲ್ ಹಾಕಿಂದ AC ಹತ್ತಂತ. ಸಾನು ಮಾತಾಡಿ ವಿಡಿಯೋದಾಗ ಏನ್ರಿ?
ಸಾನುನ್ ಮಾತು ಕೇಳ್ರಿ ಹೆಂಗ ಮಾತಾಡ್ಯಾಳ.
ಹಾಯ್.
ಹಾಯ್.
ಹಾ ಹಾಯ್ ಫ್ರೆಂಡ್ಸ್, ಎಲ್ರು ಹೆಂಗದಿರಿ?
ಮತ್ತೆ ಹಾಯ್ ಫ್ರೆಂಡ್, ಇಲ್ಲ ಹಂಗದ್ದೀರಿ?
ಆರಾಮದಿರಿಲ್ರಿ?
ಆರಾಮದ್ದೀರಿಲ್ಲ?
ನಾವು ಆರಾಮದೀವಿ.
ನಾವು ಆರಾಮದೀನಿ.
ಈಗ ನಾವು ಘತ್ತರಗಿ ಭಾಗಮ್ಮಾಗ ಬಂದಿದ್ದೀವ್ರಿ.
ನಾವು ಒಟ್ಟಿಗೆ ಭಾಗ ನೋಡ್ಕೊಂತೀವಿ.
ದೇವ್ರ ದರ್ಶನ ಮಾಡ್ಕೊಂಡು ಮತ್ ಮುಂದ ಭಜನಾಕ್ ಹೊಂಟಿವ್ರಿ.
Thank you friends watching video. ಇಲ್ಲಿಗೆ ಲಾಗ್ ಎಂಡ್ ಮಾಡ್ತೀವಿ. ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್.